Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊತೀನಿ. ನಾನು ಸೂಪರ್ ಅದೀನಿ. ಬನ್ನಿ, ಈಗ ಇವತ್ತಿನ ವಿಡಿಯೋ ಏನಪ್ಪ ವಿಶೇಷ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಗಣೇಶ ವಿಸರ್ಜನೆ ನಮ್ಮ ವಿಜಯನಗರ ಏರಿಯಾದಲ್ಲಿ ಕೂಡಿಸಿದಾರಲ್ಲ ಗಣಪ, ಅದು ವಿಸರ್ಜನೆ ಮಾಡ್ತಾರೆ ಇವತ್ತು. ಆ ವಿಸರ್ಜನೆ ಯಾವ ಥರ ಆಚರಿಸಿದ್ರು ಏನು ಅಂತಂದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದಿರಲ್ಲ, ಮತ್ತೆ ತಡ ಮಾಡೋಣ, ಬನ್ನಿರಿ ನೋಡೋಣ. ಚಲೋ. ನೋಡಿ, ನಮ್ಮ ವಿಜಯನಗರ ಪಾರ್ಕಲ್ಲಿ ಗಣೇಶ ಕೂಡಿಸಿದ್ರು ವಿಘ್ನೇಶ್ವರ ಗೆಳೆಯರ ಬಳಗ ಎಲ್ಲ ಸೇರಿಕೊಂಡು. ಇವಾಗಲೇ ನಾನೆಲ್ಲ ಗ್ರೂಪ್ ಫೋಟೋ ಎಲ್ಲ ತೋರಿಸಿದ್ನಲ್ಲ, ಅವರೇ ಎಲ್ಲ ಗೆಳೆಯರ ಬಳಗ, ವಿಘ್ನೇಶ್ವರ ಗೆಳೆಯರ ಬಳಗ ಎಲ್ಲ ಸೇರಿಕೊಂಡು ವಿಘ್ನೇಶ್ವರ ಗಣಪತಿ ಕೂಡಿಸಿದ್ರು. ಎಂಟು ದಿನ ಕೂಡಿಸಿದ್ರು. ಡೈಲಿ ಒಂದೊಂದು ಕಲ್ಚರ್ ಪ್ರೋಗ್ರಾಮ್ಗಳು ಇತ್ತು. ಆ ಎಂಟು ದಿನ ಹೆಂಗೋಯ್ತೋ ಗೊತ್ತಾಗಿಲ್ಲ ನಮಗೆ, ಅಷ್ಟು ಚೆನ್ನಾಗಿ ನಡೆಸಿಕೊಟ್ರು ಮಕ್ಕಳೆಲ್ಲ. ಇವಾಗ ವಿಸರ್ಜನೆ ಮಾಡ್ತಾ ಇದ್ದಾರೆ ಗಣಪತಿ. ನೋಡಿ, ಎಲ್ಲ ಕೆಳಗಡೆ ತಂದು ಪೂಜೆ ಮಾಡಿ ಗಣೇಶನ ತೊಗೊಂಡು ಹೋಗ್ತಾ ಇದ್ದಾರೆ. ಫ ನೋಡಿ, ಅವ್ರು ಡ್ಯಾನ್ಸ್ ಮಾಡೋರನ್ನ ಕರೆಸಿದ್ದಾರೆ. ಮತ್ತು ಹುಡುಗಿಯರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಹುಡುಗರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಗಂಡ್ಮಕ್ಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫುಲ್ ಖುಷಿಯಿಂದ ವಿಘ್ನೇಶ್ವರ ವಿಸರ್ಜನೆ ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು. ನೋಡಿ, ಪಟಾಕಿ ಹಚ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ, ಫ್ಲವರ್ ಥರ ತುಂಬ ಚೆನ್ನಾಗಿ ಅನಿಸ್ತು. ಇವಾಗ ನಾವು ನಮ್ಮ ಮನೆ ಮುಂದೆ ಗಣಪ ಬರ್ತಾನಲ್ಲ ಅಂತಂದು ನಾವು ರೋಡೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಬಿಡಿಸಿದ್ವಿ. ತುಂಬ ಚೆನ್ನಾಗಿ ಬಿಡಿಸಿದ್ವಿ. ಗಣಪತಿಗೆ welcome ಮಾಡೋಕ್ಕೆ ರಂಗೋಲಿ ಬಿಡಿಸಿದ್ದು ನಾವು. ಚೆನ್ನಾಗಿ ಬಂತಂತ ಹೇಳಿದರು ರಂಗೋಲಿ. ಇದು ಚುಕ್ಕಿ ರಂಗೋಲಿ ಅಲ್ಲ, ಸುಮ್ಮನೆ ಚಿಕ್ಕದಾಗಿ ಮಾಡ್ತಾ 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 ದೊಡ್ಡದು ಆಯಿತು ಅದು ರಂಗೋಲಿ. ತುಂಬ ಚೆನ್ನಾಗಿ ಬಂತಂತ ಹೇಳ್ತಾ ಇದ್ದರು ಎಲ್ಲರೂ. ನೀವು ಬಿಡಿಸ್ಬೋದಾಗಿತ್ತು ಕಾಂಪಿಟೇಷನಲ್ಲಿ, ಪ್ರೈಸ್ ಬರ್ತಿತ್ತು ಅಂತ ಹೇಳಿದರು. ಏನೋ ಬಿಡ್ಸೋಕ್ಕಾಗಲಿಲ್ಲ ನನಗೆ. ನೋಡಿ, ರಂಗೋಲಿ ಬಿಡಿಸ್ತಾ ಇದ್ದೀನಿ, ಒಂದು ಫೋಟೋ ತೆಕ್ಕೊಂಡಿನಿ ನಾನು. ನೋಡಿ, ಇವಾಗ ಫುಲ್ಲು ರಂಗೋಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಿಟ್ಟಿದ್ದೀನಿ ಅಂತಂದು. ತುಂಬ ಚೆನ್ನಾಗಿ ಬಂದಿದೆ ಅಂತಂದರು ಎಲ್ಲರೂ. ಖುಷಿ ಆಯಿತು ನನಗೂ, ಎಲ್ಲರೂ ಮೆಚ್ಕೊಂಡ್ರಲ್ಲ ಅಂತಂದು. ಇವಾಗ ಗಣಪತಿ ಬರ್ತಾ ಇದ್ದಾನಲ್ಲ, welcome ಮಾಡ್ತಾ ಇದ್ವಲ್ಲ. ಈಗ ನೋಡಿ ಪಟಾಕಿ ಹಚ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಆಕಾಶದಲ್ಲಿ ನಕ್ಷತ್ರಗಳ ಥರ ಕಾಣ್ತಾ ಇದೆ ಪಟಾಕಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಟಾಕಿ, ಖುಷಿ ಆಯಿತು. ಸಾರಿ. ಇವಾಗ ನೋಡಿ, ಇದು ಗೌರಿ, ನೋಡಿ ಇದು ಗೌರಿ ರಥ. ಇದು ಫಸ್ಟು ಗೌರಿ ರಥ, ಆಮೇಲೆ ಮಧ್ಯದಲ್ಲಿ ಒಬ್ಬ ಡ್ಯಾನ್ಸ್ ಗ್ರೂಪನ್ನು ಇಟ್ಟಿದ್ರು ಹೆಣ್ಮಕ್ಳು. ಆಮೇಲೆ ಗಣೇಶನ ವಿಘ್ನ ರಥ ಇತ್ತು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಹೆಣ್ಮಕ್ಳು ನೋಡಿ ಸೆಂಟ್ರಲ್ಲಿ ಗೌರಿ ಗಣೇಶ ಸೆಂಟ್ರಲ್ಲಿ ಇವ್ರಿಗೆ ನಿಲ್ಲಿಸಿದ್ರು, ಇವರು ಕರೆಸಿದ್ರು ಡ್ಯಾನ್ಸರ್ಗೆ. ಇವ್ರಿಗೆ ಇವ್ರು ಎಷ್ಟು ಚೆನ್ನಾಗಿ ತಯಾರಾಗಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ತಯಾರಾಗಿದ್ದರು. ಕಚ್ಚೆ ಹಾಕ್ಕೊಂಡು, ವಿಭೂತಿ ಪಟ್ಟ ಇಟ್ಕೊಂಡು, ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಸೇಮ್ ಕಿತ್ತೂರು ಚೆನ್ನಮ್ಮ ಥರ ಕಾಣ್ತಾ ಇದ್ದರು. ತುಂಬ ಚೆನ್ನಾಗಿ ಸ್ಟೆಪ್ಪನ್ನು ಹಾಕ್ತಾಯಿದ್ರು ಇವರು. ಖುಷಿ ಆಯಿತು ನನಗೆ. ನೋಡಿ ಗಣೇಶ ಇದ್ದಾನೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಗಣೇಶನು. ಇವಾಗ ನಮ್ಮ ಮನೆ ಹತ್ತಿರ ಬರುತ್ತೆ.
ಬನ್ನಿ ನೋಡೋಣ. ನೋಡಿ, ಮನೆ ಹತ್ರ ಬಂತು ಗಣಪ. ಮನೆ ಹತ್ರ ಬಂದಮೇಲೆ ಇದು ಮುಂದಿಂದು ಗಾಡಿ ನೋಡಿ, ಡಿ ಜೆ ಇದು ಡಿ ಜೆ ಮತ್ತು ಫೋಕಸ್ ಲೈಟ್ಗಳೆಲ್ಲ ಅದು ಇಟ್ಟು ಅದಾಯಿತು. ಅದಾದಮೇಲೆ ನೋಡಿ ಹೆಣ್ಮಕ್ಳು ಹುಡುಗಿಯರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಹುಡುಗಿಯರ ಹಿಂದೆ ಹುಡುಗರು ಕಾವಲಿದ್ದರು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಬಟ್ ಏನು ಯಾರಿಗೂ ತೊಂದರೆ ಆಗ್ಲಾರ್ದಂಗೆ, ಯಾಕಂದರೆ ಹುಡುಗರು ಚೇಷ್ಟೆ ಹುಡುಗರು ಇರ್ತಾವಲ್ಲ, ಡ್ಯಾನ್ಸ್ ಮಾಡ್ಕೊತ ಹುಡುಗಿಯರು ಅದ್ರಾಗ ಬರ್ತಾರೆ ಅಂತಂದ್ಗೇಸಿಂದ ಬರಲಾರ್ದಂಗೆ ಹುಡುಗರು ಕಾವಲಿದ್ದರು. ಅದಾದಮೇಲೆ ಹುಡುಗರು ಡ್ಯಾನ್ಸ್ ಇತ್ತು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಹುಡುಗಿಯರಿಗೆ ಬೇರೆ, ಹುಡುಗರಿಗೆ ಬೇರೆ, ಮತ್ತು ಪೊಲೀಸರನ್ನೂ ಇದ್ದರು ಕಂಟ್ರೋಲ್ ಮಾಡೋಕ್ಕೆ, ಏನಾನ ಆದರೆ ಮಟ್ರೆ ಅಂತಂದು ಅವರು ಇದ್ದರು. ಹಾಗಾಗಿ ಯಾವುದಕ್ಕೂ ಏನೂ ತೊಂದರೆ ಆಗಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ನಾನು ಎಂಜಾಯ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾವುದ್ರಲ್ಲಿ ಡ್ಯಾನ್ಸ್ ಮಾಡಲಿಲ್ಲ ಅಂದ್ರೂ ಗಣಪತಿ ಮೆರವಣಿಗೆಯಲ್ಲಿ ಅಂತ ಎಲ್ಲರೂ ಕುಣಿಬೇಕು ಅನಿಸ್ತದೆ. ಯಾಕಂದರೆ ಆ ಸೌಂಡೇ ಹಂಗಿರುತ್ತೆ, ತಮಟೆದ್ದು ಮ್ಯೂಸಿಕ್ಕು ಅದೆಲ್ಲ ಕುಣಿಬೇಕನ್ಸುತ್ತೆ. ಹಾಗಾಗಿ ಎಲ್ಲರೂ ಡ್ಯಾನ್ಸ್ ಮಾಡಿದರು, ನಾನು ಡ್ಯಾನ್ಸ್ ಮಾಡಿದೆ. ಸಖತ್ತು ಡ್ಯಾನ್ಸ್ ಮಾಡಿದ್ವಿ ನಾವು. ಕುಣಿದು ಕುಣಿದು ಮಾರನೇ ದಿನ ನಂತರ ಕೈ ಕಾಲೆಲ್ಲ ನೋವು ಬಂದೋಯ್ತು. ಆದ್ರೂ ಕುಣಿಯೋದು ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ಕುಣಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಮತ್ತು ಮೇಲಿಂದ ಹೂವುಗಳು ಬಿಡಿಸಿದ್ವಿ. ನಮ್ಮ ಮನೆ ಮೇಲಿಂದ ಹೂವುಗಳು ಹಾಕ್ತಾಯಿದ್ರು ಎಲ್ಲರ ಮೇಲೆ. ಮತ್ತು ಗಣೇಶ ಗೌರಿ ಬಂದ್ರೂ ಅದ್ರ ಆ ರಥದ ಮೇಲೂ ಹೂವು ಹಾಕ್ತಾಯಿದ್ವಿ. ಎಲ್ಲ ಶಾವಂತಿಗೆ ಹೂವು ಬಿಡಿಸಿಟ್ಕೊಂಡಿದ್ವಿ ನೋಡಿ, ಹೂವು ಹಾಕ್ತಾನೆ ಇದ್ದಾರೆ ಮೇಲಿಂದ ಎಲ್ರಿಗೂ. ಚೆನ್ನಾಗಿ welcome ಮಾಡಿದ್ವಿ ನಾವು ನಮ್ಮ ಮನೆ ಮುಂದೆ, ಖುಷಿ ಆಯಿತು. ಬನ್ನಿ ಡ್ಯಾನ್ಸ್ ಎಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ, ಎಲ್ಲರೂ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಎಂಜಾಯ್ ಮಾಡಿದರು, ತುಂಬ ಖುಷಿ ಆಯಿತು ನಮಗಂತೂ. ಬನ್ನಿ ಇವಾಗ ರಥ ತೋರಿಸೋಣ.
You got it all inside of you. Feel it to be true. And when you dance, I'm in the groove. You make me move. You make me move. You got it all inside of you. Feel it to be true. And when you dance, I'm in the groove. You make me move. You make me move.
ನೋಡಿ, ಗೌರಿ ರಥ ಬಂತು ಮನೆ ಮುಂದೆ. ಇವಾಗ ಗೌರಿಗೆ ನಾನು ಹೂವು ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು ಗೌರಿ ಅಂತ, ಅಷ್ಟು ಮುದ್ದಾಗಿ ಕಾಣ್ತಾ ಇದ್ಲು. ಗೌರಿಗೆ ಸಪ್ರೇಟ್ ಒಂದು ರಥ ಮಾಡಿದ್ದಾರೆ ನೋಡಿ. ಸಿಲ್ವರ್ ಕಲರ್ದು ರಥ ಮಾಡಿ colour colour light focus light ಸರ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೌರಿ ರಥ. ಇವಾಗ ನೋಡಿ, ಈ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು, ಅವ್ರ ಜೊತೆ ನಾನು ಮಾತಾ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಕಿತ್ತೂರು ಚೆನ್ನಮ್ಮ ಥರ ಕಾಣ್ತಾ ಇದ್ರು ಮಕ್ಕಳು. ಇವ್ರ ಜೊತೆ ಡ್ಯಾನ್ಸ್ ಹೋಗಿ ಗಣೇಶನ ರಥ ಬಂತು. ಗಣೇಶಿಗೂ ಹೂವು ಹಾಕಿದೆ ನೋಡಿ ನಾನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಗಣೇಶ ಹೂವು ಹಾಕಿದ್ದು. ಗಣೇಶನಿಗೆ ಜಯಮಾಲೆ ಹಾಕ್ತಾ ಇದ್ದೀನಿ.
ನೋಡಿ ಗಣಪತಿ ರಥ ಬಂತು. ಅಲ್ಲಿ ಗಣಪತಿಗೆ ದೃಷ್ಟಿ ತೆಗೆದು ಇಳಗಾಯಿ ಹೊಡೆದ ನಮ್ಮ ಫ್ರೆಂಡ್ ಮಗ. ನೋಡಿ ಮತ್ತೆ ಡ್ಯಾನ್ಸ್ ಮಾಡ್ತಾ ಇದೀವಿ ನಾವು. ಫುಲ್ ಅಂದರೆ ಫುಲ್ ಡ್ಯಾನ್ಸ್ ಮಾಡಿದೀವಿ ನಾವು, ಫುಲ್ ಎಂಜಾಯ್ ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದೀವಿ ನಾವು. ಎಲ್ಲರೂ ಫುಲ್ ಜೋಶಲ್ಲಿದ್ದರು. ತುಂಬ ಚೆನ್ನಾಗಿ ಅನಿಸ್ತು ಅನಿಸ್ತಿತ್ತು ನಮಗಂತೂ. ಮತ್ತು ಈ ವಿಘ್ನೇಶ್ವರ ಗೆಳೆಯರ ಬಳಗಕ್ಕಂತೂ ಒಂದು ದೊಡ್ಡ thank you ಹೇಳಬೇಕು. ಯಾಕಪ್ಪ ಅಂದರೆ ಒಂದು ವಾರದಿಂದನೂ ಫುಲ್ ಮೇಂಟೈನ್ ಮಾಡ್ಕೊ ಮೇಂಟೆನೆನ್ಸ್ ಮಾಡ್ಕೊಂಡು ಬಂದಿದ್ದಾರೆ ಎಲ್ರಿಗೂ, ಯಾವುದೇ ರೀತಿ ಗಲಾಟೆ ಆಗ್ಲಾರ್ದಂಗೆ. ಮತ್ತು ಇಲ್ಲಿನೂ ಅಷ್ಟೇ, ಡ್ಯಾನ್ಸಲ್ಲಿನೂ ವಿಸರ್ಜನೆ ಟೈಮಲ್ಲಿನೂ ಹಾಗೆ ಹುಡುಗ ಹುಡುಗಿಯರಿಗೆ ತುಂಬ ಮೇಂಟೈನ್ ಮಾಡಿದರು. ಯಾಕಂದರೆ ಒಂದೊಂದು ಹುಡುಗರು ಬಂದು ಗಲಾಟೆ ಮಾಡ್ತಿರ್ತವೆ, ಆ ಗಲಾಟೆ ಆಗ್ಲಾರ್ದಂಗೆ ಮತ್ತು ಬೀದಿಯಲ್ಲೂ ಯಾರಿಗೇನು ತೊಂದರೆ ಆಗ್ಲಾರ್ದಂಗೆ ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು ವಿಸರ್ಜನೆ. ತುಂಬ ಖುಷಿ ಆಯಿತು ನನಗೆ ಈ ಹುಡುಗರದೆಲ್ಲ ಮೇಂಟೈನ್ ಮಾಡೋದು ನೋಡಿ ತುಂಬ ಖುಷಿ ಪಟ್ವಿ. ಹ್ಞೂ ಮತ್ತು ಡ್ಯಾನ್ಸ್ ಎಲ್ಲ ಮುಗೀತು. ಈಗ ವಿಸರ್ಜನೆ. ಫಸ್ಟ್ ಗೌರಿಗೆ ವಿಸರ್ಜನೆ ಮಾಡ್ತಾರೆ, ಆಮೇಲೆ ಗಣೇಶಿಗೆ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಬಂತು ನೋಡಿ. ಇವರೇ ನೋಡಿ ಗೆಳೆಯ ವಿಘ್ನೇಶ್ವರ ಗೆಳೆಯರ ಬಳಗ ಎಷ್ಟು ದೊಡ್ಡ ಬಳಗ ಇದೆ, ಒಗ್ಗಟ್ಟಿದೆ. ಒಗ್ಗಟ್ಟಿದ್ದದಕ್ಕೆ ಈ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನೆರವೇರ್ ನೆರವೇರಿತ್ತು. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ. ಆ ಗಣಪ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ಗಣಪನ ಹತ್ರ ಕೇಳ್ಕೊಳ್ತೀನಿ.